ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ದರೋಜಿ ಕೆರೆಗೆ ಜಿಂದಾಲ್ ಕಂಪನಿ ತನ್ನ ರಾಸಾಯನಿಕ ಯುಕ್ತ ತ್ಯಾಜ್ಯವನ್ನು ಬಿಡುವ ಕುರಿತು ಚರ್ಚೆ ಮಾಡಲಾಗಿದೆ.
ಶ್ರೀ ಎಂ ಎಲ್ ಕೆ ನಾಯ್ಡು ಅವರಿಗೆ ವಂದನೆಗಳು. ಗೆಳೆಯರೇ, ನಿಮ್ಮ ಪರಿಸರದ ಕಾಳಜಿ ತುಂಬಾ ಶ್ಲಾಘನೀಯವಾಗಿದೆ. ತಾವು ಗಮನಿಸಿದ ಹಾಗೆ ನೀರು ಮಾನವ ಮತ್ತು ಪಶು ಪಕ್ಷಿ ಪ್ರಾಣಿಗಳ ಜೀವನಾಧಾರವಾಗಿದ್ದು, ಅದನ್ನೇ ವಿಷಮಗೊಳಿಸುವ ಪಾಪದ ಕೆಲಸ ಮಾಡದಂತೆ ತಡೆಯಲು ಬೇಕಾದ ಕ್ರಮಕ್ಕೆ ಆಗ್ರಹ ಮಾಡಿದ್ದೀರಿ. ಅದರೊಟ್ಟಿಗೆ ಕೃಷಿಯ ಮೇಲೆ ಆಗುವ ದುಷ್ಪರಿಣಾಮಗಳನ್ನು ಸಾಮಾನ್ಯ ಜನರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವ ರೀತಿಯಲ್ಲಿ ವಿವರಿಸಿದ್ದೀರಿ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಎದುರಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದೀರಿ. ಆದ್ದರಿಂದ ರೈತರ ಕುರಿತು ತಮ್ಮ ಕಾಳಜಿಗೆ ನನ್ನ ಅಭಿನಂದನೆಗಳು. ತಮಗೆ ಗೊತ್ತಿರುವಂತೆ ಜಿಂದಾಲ್ ಕಂಪನಿ ದೊಡ್ಡದಾಗಿ ಬೆಳೆಯುತ್ತಿರುವ ಕಾರ್ಪೊರೇಟ್ ಕಂಪನಿಯಾಗಿದೆ. ದೇಶದಲ್ಲಿ ಇರುವ ಆಡಳಿತಾರೂಢ ರಾಜಕೀಯ ಪಕ್ಷಗಳು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸೇರಿಕೊಂಡಂತೆ ಎಲ್ಲ ಪಕ್ಷಗಳು ಇಂತಹ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕೆಲಸ ಮಾಡುತ್ತಿವೆ. ಅದಕ್ಕೆ ಜೀವಂತ ಉದಾಹರಣೆ ಎಂದರೆ ರೈತರ ಸಾಲ ಮನ್ನಾ ಮಾಡದ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಹದಿನೇಳು ಲಕ್ಷ ಕೋಟಿ ಇಂತಹ ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡಿದೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇದೇ ಜಿಂದಾಲ್ ಕಂಪನಿಗೆ ಅವರು ಕೇಳಿದಷ್ಟು ಭೂಮಿಯನ್ನು ದುಗ್ಗಾಣಿಗೆ ಕೊಡಲಾಗಿದೆ. ಇಂತಹ ಸಾವಿರಾರು ಉದಾಹರಣೆಗಳನ್ನು ಕೊಡಬಹುದಾಗಿದೆ. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಪಡುವುದೇನೆಂದರೆ, ನೇರವಾಗಿ ಜಿಂದಾಲ್ನಿಂದ ಉಂಟಾಗುವ ಸಮಸ್ಯೆಗಳನ್ನು ಅಧಿಕಾರಿಗಳಿಂದ ಬಗೆಹರಿಯಲಾರವು. ಯಾಕೆಂದರೆ ಅವರ ಹಿಂದೆ ಸರ್ಕಾರಗಳೇ ರಕ್ಷಣೆಗೆ ಇರುತ್ತಾರೆ ಎಂದು ಹೇಳುವ ಅವಶ್ಯಕತೆ ಇತ್ತು. ಆದ್ದರಿಂದ ಸರ್ಕಾರಗಳಿಗೆ ನೇರವಾಗಿ ಕೇಳಬೇಕಾಗುತ್ತೆ. ನಿಮಗೆ ಪ್ರಶ್ನೆ ಕಾಡಬಹುದು, ಜಿಂದಾಲ್ ಕಂಪನಿ ಬೆನ್ನಿಗೆ ಸರ್ಕಾರವೇ ನಿಂತಿರುವಾಗ ಅದು ಹೇಗೆ ನಮ್ಮ ಮಾತು ಕೇಳುತ್ತದೆ? ಸರ್ಕಾರ ರಚನೆ ಮಾಡಲು ಚುನಾಯಿತ ಪ್ರತಿನಿಧಿಗಳು ಬೇಕಾಗ್ತಾರೆ. ರಾಜ್ಯ ಸರ್ಕಾರಕ್ಕೆ ಶಾಸಕರು, ಕೇಂದ್ರ ಸರ್ಕಾರ ರಚಿಸಲು ಸಂಸತ್ ಸದಸ್ಯರು. ಇವರುಗಳು ನಮ್ಮ ನಿಮ್ಮ ಮತಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಇವರುಗಳು ಮತಗಳನ್ನು ನೇರವಾಗಿ ಮತದಾರರನ್ನು ಕೇಳುವುದಿಲ್ಲ. ಯಾಕೆಂದರೆ ಅವರಿಗೆ ಮತದಾರರ ಪರಿಚಯವೇ ಇರಲಾರದು. ಆದ್ದರಿಂದ ಅವರು ಆಡಳಿತದಲ್ಲಿರುವ ರಾಜಕೀಯ ಪಕ್ಷದ ಮೇಲೆ ಅವಲಂಬಿತರಾಗಿರುತ್ತಾರೆ. ಆ ಪಕ್ಷವೂ ಕೂಡ ಆ ಪಕ್ಷದ ಕಾರ್ಯಕರ್ತರ ಮೇಲೆ ಅವಲಂಬಿತವಾಗಿರುತ್ತದೆ. ಯಾಕೆಂದರೆ ಮತದಾರರ ಪರಿಚಯ ಹಾಗೂ ಸಂಬಂಧಗಳು ಸ್ಥಳೀಯ ಜೊತೆ ನಿಕಟವಾಗಿರುತ್ತದೆ. ಅಂದರೆ ರಾಜ್ಯ ಸರ್ಕಾರವನ್ನು ಶಾಸಕರ ಮೂಲಕ ಮಾತ್ರ ಕೇಳಬೇಕಾಗುತ್ತದೆ. ಜಿಂದಾಲ್ ಕಂಪನಿ ಯಾವ ಶಾಸಕರ ಕ್ಷೇತ್ರದಲ್ಲಿ ಬರುತ್ತದೆ ಅವರೇ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಜವಾಬ್ದಾರಿ ಹೊಂದಿರುತ್ತಾರೆ. ಅವರು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿಲ್ಲವಾದಲ್ಲಿ ಅದರ ಜವಾಬ್ದಾರಿಯನ್ನು ಸದರಿ ಶಾಸಕರಿಗೆ ಮತಗಳನ್ನು ಕೊಡಿಸಿರುವ ಆ ಪಕ್ಷದ ಕಾರ್ಯಕರ್ತರೇ ಜವಾಬ್ದಾರಿಯನ್ನು ನೀಡುವಂತಾಗಬೇಕು. ಮತ ಕೊಡಿಸಿದ ಕಾರ್ಯಕರ್ತರು ಹೊಣೆಗಾರಿಕೆ ಮತ್ತು ಶಾಸಕರನ್ನು ಕಂಡು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲು ಒತ್ತಾಯಿಸುವುದು. ಮನವಿ ಮುಖಾಂತರ ಧರಣಿ ಸತ್ಯಾಗ್ರಹ, ಇತರೆ ಸ್ಥಳೀಯ ಪರಿಸ್ಥಿತಿಗೆ ಅನುಗುಣವಾಗಿ ಒತ್ತಾಯಿಸುವುದು. ಅದಕ್ಕೆ ಅವರಿಂದ ಸ್ಪಂದನೆ ಸಿಕ್ಕಿಲ್ಲವಾದಲ್ಲಿ ಆ ಪಕ್ಷಕ್ಕೆ ರಾಜೀನಾಮೆ ನೀಡಬೇಕು ಮತ್ತು ಮುಂದೆ ಯಾವುದೇ ಚುನಾವಣೆಗಳಲ್ಲಿ ಮತದಾರರನ್ನು ಮತ ಕೇಳದಂತೆ ಬಹಿಷ್ಕಾರ ಹಾಕುವಂತಾಗಬೇಕು. ಮತ ಕೊಡಿಸಿದ ಕಾರ್ಯಕರ್ತರು ಹೊಣೆಗಾರಿಕೆ ಇಲ್ಲವಾದಲ್ಲಿ ಚುನಾವಣಾ ಪ್ರಣಾಳಿಕೆ ಕೊಟ್ಟ ಆಶ್ವಾಸನೆಗಳು ಸುಳ್ಳು ಎಂದು ಸಾಬೀತಾಗುತ್ತದೆ. ಹಾಗಿದ್ದಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಸೇವೆ ಮಾಡುವುದಾದಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಜನರ ಅಭಿವೃದ್ಧಿಗಾಗಿ ಕೆಲಸ ಮಾಡುವ ಧೋರಣೆಗಳನ್ನು ಪ್ರತಿಪಾದಿಸುವ ಪಕ್ಷಗಳಿಗೆ ಮತ ಹಾಕುವ ಛಲ ತೋರಿದಾಗಲೇ ಜನಪ್ರತಿನಿಧಿಗಳು ತಮ್ಮ ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡುತ್ತಾರೆ. ಗೆಳೆಯರೇ, ಈ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ನನ್ನ ಐವತ್ತು ವರ್ಷದ ಹೋರಾಟದ ಅನುಭವದ ಆಧಾರದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಲಾ ಕಾಲೇಜಿನಿಂದ ಹೊರಬಂದು ಅದರ ವಿರುದ್ಧ ರಾಯಚೂರು ನಗರದಲ್ಲಿ ವಿದ್ಯಾರ್ಥಿಗಳನ್ನು ಸಂಘಟಿಸಿ ಹೋರಾಟ ಮಾಡಲಾಗಿತ್ತು. ನಂತರದಲ್ಲಿ ಯುವಕರ ಹಾಗೂ ಕಾರ್ಮಿಕರ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದವರೆಗೆ ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯಕರ್ತನಾಗಿ, ನಂತರದಲ್ಲಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದೇನೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ನಾರಾಯಣಪುರ ಬಲದಂಡೆ ಕಾಲುವೆಗಾಗಿ ಹನ್ನೆರಡು ವರ್ಷದ ಸುದೀರ್ಘ ಹೋರಾಟಕ್ಕೆ ನೇತೃತ್ವ ನೀಡಿದ್ದೇನೆ. ಆ ಮುಖಾಂತರ ರಾಯಚೂರು ಜಿಲ್ಲೆಯ ಬರಗಾಲ ಪೀಡಿತ ಪ್ರದೇಶಕ್ಕೆ ಎರಡೂವರೆ ಲಕ್ಷ ಎಕರೆ ಪ್ರದೇಶದಲ್ಲಿ ನೀರನ್ನು ಹರಿಸಲು ಸಾಧ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಲು ಕರ್ನಾಟಕ ರಾಜ್ಯ ರೈತ ಸಂಘವು ಆಯಾ ಗ್ರಾಮದ ರಾಜಕೀಯ ಕಾರ್ಯಕರ್ತರಿಗೆ ಲಿಖಿತ ಮನವಿಯನ್ನು ನೀಡಬೇಕು. ಕರಡಿಧಾಮದ ರಕ್ಷಣೆ, ದರೋಜಿ ಕೆರೆ ಜಿಂದಾಲ್ ಕಂಪನಿಯಿಂದ ಬಿಡುತ್ತಿರುವ ರಾಸಾಯನ ಮುಕ್ತ ತ್ಯಾಜ್ಯವನ್ನು ಬಿಡದಂತೆ ತಡೆಯುವುದು, ಆ ಮುಖಾಂತರ ರೈತರ ಫಲವತ್ತಾದ ಭೂಮಿಯನ್ನು ರಕ್ಷಿಸುವಂತಾಗಬೇಕು. ಧನ್ಯವಾದಗಳೊಂದಿಗೆ Gramaswarajya Media.